ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಕೆಲವು ಅಪರೂಪದ ಹಣ್ಣುಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಬೇಲದ ಬಗ್ಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಎಲ್ರಿಗೂ. ನಾವು ಅದನ್ನು ಬೇಲನು ಸಾಕಷ್ಟು ರುಚಿ ನೋಡಿದ್ದೀವಿ, ತಿಂದಿದ್ದೀವಿ, ಅದರ ಪಾನಕ ಮಾಡಿದ್ದೀವಿ ಬೇಲದಿಂದ. ಮತ್ತು ಈ ಬೇಲ ಶಿವನಿಗೆ ಬೇಲದ ಎಲೆ ಮತ್ತು ಬೇಲದ ಹಣ್ಣು ಎರಡೂ ಶಿವನಿಗೆ ತುಂಬ ಪ್ರಿಯವಾದದ್ದು ಅಂತ ಪೂಜೆಗೆ ಈ ಬೇಲನ ಉಪಯೋಗಿಸ್ತಾರೆ. ಮತ್ತು ತಿನ್ನೋದಕ್ಕೆ ಅದು ಬಿಡಿ, ಗಟ್ಟಿಯಾಗಿರುತ್ತೆ ಅದು ಕನ್ನಡ ಒಂಥರ. ಅದನ್ನು ಕುಟ್ಟಿ ಒಳಗಡೆ ಬೀಜ ಮತ್ತು ಇದಿರುತ್ತೆ ಕಾಂಡ, ಈ ಅದನ್ನು ಒಂಥರ ಒಳಗಡೆ ಬೇರುಗಳ ಥರನೂ ಇರ್ತದೆ ಅದು. ಒಗರು, ಸಿಹಿ ಮತ್ತು ಸ್ವಲ್ಪ ಹುಳಿ, ಹೀಗೆ ಒಂದು ಮಿಶ್ರಣ ಇದು ರುಚಿ ಅದು. ಹಣ್ಣಾದ ಮೇಲೆ ಒಂದು ಸ್ವಲ್ಪ ಸಿಹಿ ಜಾಸ್ತಿ ಇರುತ್ತೆ, ಸ್ವಲ್ಪ ಹಣ್ಣಾಗಿಲ್ಲ ಅಂತಂದರೆ ಒಗರು ಹುಳಿ ಇರ್ತದೆ. ಹೀಗೆ ತುಂಬ ನಾವು ಏನು ಮರಕ್ಕೆ ಮರ ಅದು ತುಂಬ ಎತ್ತರವಾಗಿರುವಂಥ ಮರದಲ್ಲಿ ಈ ಹಣ್ಣು ಬಿಡುತ್ತೆ. ನಾವು ಕಲ್ಲು ತಗೊಳ್ಳೋದು, ಹೊಡೆಯೋದು, ಬೀಳ್ಸೋದು, ನಮಗೆ ಅದೇ ಕೆಲಸ. ಇಲ್ಲ ಅಂತಂದರೆ ದೋಟಿ ಗೀಟಿ ಸಿಕ್ಕಿದ್ರೆ ದೋಟಿಯಲ್ಲಿ ತಗೊಂಡೋಗಿ ಅದನ್ನು ಕೀಳೋದು. ಹೀಗೆ ನಾವು ಅದನ್ನು ಬೇಲನ್ನು ತಿಂತಾಯಿದ್ವಿ. ಬೇಸಿಗೆಯಲ್ಲಿ ಭಾಳ ಪಾನಕ ಮಾಡಿ ಕುಡಿದ್ರೆ ಭಾಳ ರುಚಿ ಮತ್ತು ತಂಪು ಅಂತ ಆಗ ನಮ್ಮ ಹಳ್ಳಿಯಲ್ಲಿ ದೊಡ್ಡವರೆಲ್ಲ ಹೇಳೋರು. ನಮಗೆ ತಂಪೋ ಬಿಸಿನೋ ಅದ್ರ ಬಗ್ಗೆ ಎಲ್ಲ ಗಮನ ಇಲ್ಲ, ತಿನ್ನಬೇಕು, ತಿಂತಾಯಿದ್ವಿ ಅಷ್ಟೇ.